ಧೈರ್ಯಂ ಸರ್ವತ್ರ ಸಾಧನಂ ಹೆಸರು ಕೇಳಕ್ಕೆ ಏನೇ ತುಂಬಾ ವಿಭಿನ್ನವಾಗಿದೆ. ಡೈರೆಕ್ಟರ್ ಸಾಯಿರಾಮ್ ಅವರು. ಸಿನಿಮಾದಲ್ಲಿ ಬಹಳಷ್ಟು ವಿಷಯಗಳನ್ನ ನಮ್ಗೆ ಗೊತ್ತಿದ್ರು ಕೂಡ ನಮ್ಗೆ ಅದು ಆ, ಗೊತ್ತಿರಲ್ಲ ಅನ್ನೋ ರೀತಿನಲ್ಲಿ ಇರುತ್ತೆ. ಅಂತ ವಿಷಯಗಳನ್ನ ತಲುಪಿಸುವಂತ ಪ್ರಯತ್ನ ಮಾಡಿದ್ದಾರೆ. ಆ, ಅನುಷಾ ರಾಯ್ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ, ವಿವಾನ್ ಅವರು ಹೀರೋ ಆಗಿ ಮಾಡಿದ್ದಾರೆ. ವಿವಾನ್ ಅವರು ಫಸ್ಟ್ ಟೈಮ್ ಸ್ಕ್ರೀನ್ ಫೇಸ್ ಮಾಡ್ತಾ ಇರೋದು ಅಂತ ಹೇಳಿದ್ರು. ಬಟ್ ಸಿನಿಮಾ ನೋಡಿದ್ರೆ ಎಲ್ಲೂ ಆ ರೀತಿಯಾಗಿ ಅನ್ನಿಸ್ತಾ ಇಲ್ಲ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಆ, ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಯಶ್ ಶೆಟ್ಟಿ ಅವರು ಬಗ್ಗೆ ಹೇಳಲೇಬೇಕು. Yeah, villain is a new hero ಅಂತ ಹೇಳ್ಬೋದು. ಸೊ ಸಿನಿಮಾದಲ್ಲಿ ಮೆಜಾರಿಟಿ ಕಾಂಟ್ರಿಬ್ಯೂಷನ್ ಅವ್ರದೇ ಇದೆ ಅನ್ನೋಷ್ಟು ಆ, ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅವರು. ಬಹಳಷ್ಟು ಅವ್ರು ಆಡುವಂತ ಮಾತುಗಳನ್ನ ನಾನು ಆ, ಹಂಗಂದ್ರೆ ಏನು ಅನ್ನೋ ರೀತಿಯಲ್ಲಿ ಮತ್ತೊಂದ್ಸತಿ ಕೇಳ್ಬೇಕು, ಮತ್ತೊಂದ್ಸತಿ ಅವ್ರೇನೋ ಹೇಳ್ತಿದ್ದಾರೆ ಅದನ್ನ ಕೇಳಿಸ್ಕೋಬೇಕು ಅ- ಅಂತ ಅನಿಸ್ತಾ ಇತ್ತು. ಅಷ್ಟು ರಿಜಿಸ್ಟರ್ ಆಗ್ತಾ ಇತ್ತು ಅವ್ರು ಆಡುವಂತ ಪ್ರತಿಯೊಂದು ಮಾತು.
ನಂಬರ್ ಇಲ್ಲ, ಕಾಲ್ ಮಾಡ್ತಾ ಇದ್ದೆ.
ಅಥವಾ ಆ ಈ ಸಿನಿಮಾದಲ್ಲಿ ಬರುವಂತಹ ಪ್ರತಿಯೊಂದು ಸೀನ್ ಅಲ್ಲೂ ಇದು ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಜಾಗದಲ್ಲಿ ಇದು ನಡೀತಾ ಇದೆ, ಅದನ್ನ ನಾವೆಲ್ಲರೂ ತುಂಬಾ ಲೈವ್ ಆಗಿ ನೋಡ್ತಾ ಇದೀವಿ ಅನ್ನೋಷ್ಟು ಹತ್ರದಲ್ಲಿ ಕಾಣಿಸ್ತಾ ಇತ್ತು ಸಿನಿಮಾ. ಎಲ್ಲಾರು ತುಂಬಾ ಚೆನ್ನಾಗಿ ಸಿನಿಮಾದಲ್ಲಿ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. I think director ಎಲ್ಲ ತುಂಬಾ ಚೆನ್ನಾಗಿ ಹೋಮ್ ವರ್ಕ್ ಮಾಡ್ಸಿದೀರಾ ಅಂತ ಕಾಣಿಸುತ್ತೆ, ಅದು ಎದ್ ಕಾಣಿಸ್ತಾ ಇದೆ. ಆಲ್ the very best ಸಿನಿಮಾಗೆ. ಎಲ್ಲರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಕನ್ನಡ ಸಿನಿಮಾ ನೋಡ್ಬೇಕು ಅಂತಂದ್ರೆ ಮೊದ್ಲು ನಾವ್ ಅದನ್ನ ಚೆನ್ನಾಗಿದ್ಯಾ ಇಲ್ವಾ ಅಂತ ಬಂದು ನೋಡ್ಬೇಕು. ಬಂದು ನೋಡಿದ್ರಷ್ಟೇನೆ ಸಿನಿಮಾ ಚೆನ್ನಾಗಿದ್ಯಾ ಇಲ್ವಾ ಅನ್ನೋದು ನಮ್ಗೆ ಗೊತ್ತಾಗೋದಕ್ಕೆ ಸಾಧ್ಯ. ಸೊ ಎಲ್ಲಾ ಕನ್ನಡ ಸಿನಿಮಾನು ಥಿಯೇಟರ್ ಬಂದು ನೋಡಿ. ಧೈರ್ಯಂ ಸರ್ವತ್ರ ಸಾಧನಂ ಹೆಸರು ತುಂಬಾ ವಿಭಿನ್ನವಾಗಿದೆ, ಅಷ್ಟೇ ಚೆನ್ನಾಗಿದೆ ಕಾನ್ಸೆಪ್ಟ್ ಕೂಡ. ಕಾನ್ಸೆಪ್ಟ್ ಅಲ್ಲಿ ಮೇಲು ಕೀಳು ಅಂತ ಇರಬಹುದು, ಯಾರೋ ಒಬ್ರು ಅಟ್ಟಹಾಸದಿಂದ ಮೆರಿತಾ ಇರುವಂತದ್ದಾಗಿರ್ಬೋದು, ಅಥವಾ ಯಾರೋ ಒಬ್ರು ನಗಳ್ತಾ ಇದ್ದಾರೆ ಅಂತ ಇರಬಹುದು. ಅದೆಲ್ಲದಕ್ಕೂ ಒಂದು ಸೊಲ್ಯೂಷನ್ ಅನ್ನೋದು ಇದ್ದೇ ಇ- ಇದ್ದೇ ಇರುತ್ತೆ. ಆ ಸೊಲ್ಯೂಷನ್ ಹೇಗ್ ಬರುತ್ತೆ, ಯಾವ ದಾರಿಯಿಂದ ಬರುತ್ತೆ ಅನ್ನೋದು ನಮಗ್ ಗೊತ್ತಿರಲ್ಲ. ಬಟ್ ನಮ್ಮ ಜೀವನ ನಡೀತಾ ಇದ್ದ ಹಾಗೇನೆ ನಮ್ಗೊಂದು ಎಲ್ಲ ಡೋರ್ಸ್ ಕ್ಲೋಸ್ ಆಗ್ಬಿಟ್ಟಿದೆ ಅಂತ ಅಂದಾಗ ಒಂದು ಡೋರ್ ನಮ್ಗೋಸ್ಕರ ದೇವ್ರು ಓಪನ್ ಮಾಡ್ತಾನೆ ಅಂತ ಹೇಳ್ತಾರೆ. ಅದನ್ನ ಈ ಸಿನಿಮಾದಲ್ಲಿ ನೋಡ್ಬಹುದು. I think ಈ ಸಿನಿಮಾಗೆ ಒಳ್ಳೆ ಅವಾರ್ಡ್ ಕೂಡ ಬರ್ಬಹುದು ಅಂತ ಅನ್ಸುತ್ತೆ. ಅಷ್ಟು ರಾ ಆಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟರ್ ಬಂದು ನೋಡಿ. All the very best to the whole team.